ಅಂತಾರಾಷ್ಟ್ರೀಯ ಲಯನ್ಸ್ ಜಿಲ್ಲೆ ತ್ರೀ ಒನ್ ಸೆವೆನ್ ಎ ಮತ್ತು ಎಲ್ಸಿಬಿ ಸೆಂಟಿನಿಯಲ್ ಸ್ಪಂದನ ಹಾಗೂ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ ಹೆಗ್ಗನಹಳ್ಳಿ ಕಲ್ಪವೃಕ್ಷ ಸೇವಾ ಟ್ರಸ್ಟ್ ಸಹಭಾಗಿತ್ವದಲ್ಲಿ ಉಚಿತ ಕಣ್ಣಿನ ತಪಾಸಣಾ ಕೇಂದ್ರ ಉದ್ಘಾಟನಾ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಮಾಜಿ ರಾಜ್ಯಪಾಲರಾದ ಲಯನ್ ಮೋಹನ್ ಕುಮಾರ್ ಪಿಎಂಜೆಎಫ್ ಹಾಗೂ ಅಂತಾರಾಷ್ಟ್ರೀಯ ಮಾಜಿ ಡೈರೆಕ್ಟರ್ ಲಯನ್ ಡಾಕ್ಟರ್ ಅರುಣ್ ಅಬೆ ಪಿಎಂಜೆಎಫ್ ಹಾಗೂ ಜಿಲ್ಲೆಯ ಪದಾಧಿಕಾರಿಗಳ ಉಪಸ್ಥಿತಿಯಲ್ಲಿ ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಕಣ್ಣಿನ ತಪಾಸಣಾ ಕೇಂದ್ರಕ್ಕೆ ಸ್ಥಳಾವಕಾಶ ನೀಡಿದ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ ಹೆಗ್ಗನಹಳ್ಳಿ ಕಲ್ಪವೃಕ್ಷ ಸೇವಾ ಟ್ರಸ್ಟ್ ಅಧ್ಯಕ್ಷರು, ಪದಾಧಿಕಾರಿಗಳಿಗೆ ಗಣ್ಯರಿಂದ ಅಭಿನಂದಿಸಿ ಸನ್ಮಾನಿಸಲಾಯಿತು.
ನಾನು ಎನ್ ಮೋಹನ್ ಕುಮಾರ್, ಜಿಲ್ಲೆ ಮುನ್ನೂರ ಹದಿನೇಳನ ರಾಜ್ಯಪಾಲನಾಗಿ ಆ, ನಿಮ್ಮ ಮುಂದೆ ಮಾತಾಡ್ತಿದ್ದೀನಿ. ಇವತ್ತು ಜಿಲ್ಲೆಯಲ್ಲಿ ನಾವು ಜುಲೈ ಒಂದನೇ ತಾರೀಕಿಂದ ಒಂದು ಕಾನ್ಸೆಪ್ಟನ್ನು ಕೊಟ್ಟಿದ್ವಿ. ಒಂದು ಪ್ರಾಜೆಕ್ಟನ್ನು ಪ್ರತಿ ಟ್ರಸ್ಟ್ಗಳಿಗೂ ಕೂಡ ಕೊಟ್ಟಿದ್ವಿ, ವಿಷನ್ ಕೇರ್ ಸೆಂಟರ್ಗಳನ್ನು ಜಿಲ್ಲಾ ಮಟ್ಟದಲ್ಲಿ ಮಾಡಿ ಅಂತ ಹೇಳಿ. ಅದರ ನಿಟ್ಟಿನಲ್ಲಿ ಇವತ್ತು ಮೊದಲನೇ ಪ್ರಾಜೆಕ್ಟು ನಮ್ಮ ಪಾಸ್ಟ್ ಇಂಟರ್ನ್ಯಾಷನಲ್ ಡೈರೆಕ್ಟರ್ ಅಭಯ್ ಓಸ್ವಾಲ್, ಅರುಣಾ ಅಭಯ್ ಓಸ್ವಾಲ್ ಅವರಿಂದ ಉದ್ಘಾಟನೆ ಆಗಿದೆ. ಆ, ಮತ್ತೆ ಈ ಸ್ಥಳ ಕೂಡ ಕೊಟ್ಟಂತ ಶಶಿ ಮತ್ತೆ ಅವರ ಕುಟುಂಬದವರು ಕೂಡ ಇಲ್ಲಿದ್ದಾರೆ. ಈ ಭಾಗದಲ್ಲಿ ಆ, ಇರುವಂತಹ ಜನರಿಗೆ ಅನುಕೂಲ ಆಗೋ ರೀತಿನಲ್ಲಿ, ಆ, ವಿಶೇಷವಾಗಿ ದೃಷ್ಟಿಯ ಅನುಕೂಲ ಆಗುವಂತ ನಿಟ್ಟಿನಲ್ಲಿ ಈ ಒಂದು ಯೋಜನೆಯನ್ನ ನಾವು ಜಿಲ್ಲೆ ಮಟ್ಟದಲ್ಲಿ ತಗೊಂಡ್ಬಂದ್ವಿ. ಒಂದು ಆ, ಯೋಜನೆ ಇಲ್ಲಿ ಪ್ರಾರಂಭ ಆಗಿದೆ. ಇದು ನಮ್ಮ ಜಿಲ್ಲೆ ಅಂತ ಹೇಳಿದ್ರೆ ಮೂರು ರೆವಿನ್ಯೂ ಡಿಸ್ಟ್ರಿಕ್ಟ್ಗಳನ್ನ ಒಳಗೊಂಡಿದೆ. ಎಲ್ಲಾ ಭಾಗಗಳಲ್ಲಿ ಇಂಥ ಯೂನಿಟ್ಗಳನ್ನ ನಾವು ಸ್ಥಾಪನೆ ಮಾಡಬೇಕು ಅನ್ನೋ ಒಂದು ಆಲೋಚನೆಯಲ್ಲಿ ಇದೀವಿ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಅನಿತಾ ಪ್ರಸಾದ್. ಜಿಲ್ಲಾ ಜಿಲ್ಲಾ ಮುನ್ನೂರ ಹದಿನೇಳು ಎನ ಡಿಸ್ಟ್ರಿಕ್ಟ್ ಚೇರ್ಪರ್ಸನ್, ಕಣ್ಣಿನ ವಿಭಾಗದ ಡಿಸ್ಟ್ರಿಕ್ಟ್ ಚೇರ್ಪರ್ಸನ್ ನಾನು. ಸೊ ಇವತ್ತು I would like to congratulate Centennial Spandana Club ಮತ್ತು ಶಶಿ ಅಂತ ಇಲ್ಲಿ ಯಾರಿದ್ದಾರೆ ಈ ದೇ- ದೇವಸ್ಥಾನದ ಟ್ರಸ್ಟಿಗಳು. ಯಾಕಂದರೆ ಇಲ್ಲಿ ಒಂದು ಜಾಗ ನಿರ್ಮಿಸಿಕೊಟ್ಟು ಆ, ಸಾಕಷ್ಟು ಜನರಿಗೆ ಕಣ್ಣನ್ನು ತಪಾಸಣೆ ಮಾಡೋಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಸೊ ಕಣ್ಣು ದೃಷ್ಟಿ ತುಂಬಾ ಮುಖ್ಯ. ಅದಿಲ್ಲದೆ ನಮ್ಮ ಯಾವ ಕೆಲಸ, ದಿನನಿತ್ಯದ ಕೆಲಸ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ಇದೊಂದು ಸೌಕರ್ಯ ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೆ ಆ, ಆ, ಅಭಿನಂದನೆಗಳನ್ನು ತಿಳಿಸ್ತೀನಿ. ಹಾಗೂ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ಈ ಥರ ನಮ್ಮ ಜಿಲ್ಲೆ ಮುನ್ನೂರ ಹದಿನೇಳು ಎನಲ್ಲಿ ನಡೀಲಿ ಅಂತ ಆಶಿಸ್ತೀನಿ. ಯಾಕಂದರೆ ಮಕ್ಕಳಿಗೆ ಎಸ್ಪೆಷಲಿ ಅವರು ಕಣ್ಣು ಅವ್ರಿಗೆ ದೃಷ್ಟಿ ಕಾಣ್ತಾ ಇ- ಇಲ್ಲ ಅನ್ನೋದೇ ಗೊತ್ತಾಗೋದಿಲ್ಲ. ಸೊ ಈ ಥರ ಒಂದು ಸೌಕರ್ಯ ಇದ್ದಾಗ, ಅವರೊಂದು ರೆಗ್ಯುಲರ್ ಚೆಕಪ್ ಮಾಡಿಸಿದಾಗ ಸಾಕಷ್ಟು ಅನುಕೂಲ ಆಗಿ ಅವರು ಮುಂದೆ ಅವರ ಜೀವನದ ಒಂದು ಬೆಳವಣಿಗೆಗೆ ತುಂಬ ಉ- ಉಪಯುಕ್ತವಾಗಿರುತ್ತೆ. So I would like to congratulate again to all the people who have started this vision project.
Lions International District three one seven A Vision ಸೆಂಟರ್ನ ಪ್ರಥಮ ಜಿಲ್ಲಾ ಇದು ರಾಜ್ಯಪಾಲರ ಪ್ರಥಮ ಯೋಜನೆ ಇದು. ಅದನ್ನ ಸೆಂಟರ್ನ ಲಯನ್ಸ್ ಕ್ಲಬ್ ಆಫ್ ಸೆಂಟರ್ ಸ್ಪಂದನೆಯಿಂದ ಶುರು ಮಾಡಿದ್ವಿ. ಇದಕ್ಕೆ ಸಹಕಾರ ನೀಡಿದ ಡಾಕ್ಟರ್ ಅನಿತಾ ಮೇಡಮ್, ವಿಶೇಷವಾಗಿ ಐ ಸುರೇಶ್ ಇದ್ದಾರೆ, ಹಾಗೆ ಆ, ನಮ್ಮ ಗವರ್ನರ್, ಜೆಡ್ ಸಿಗಳು, ಹಾಗೆಲ್ಲ ಆ, ನಮ್ಮ ರಾಮಕೃಷ್ಣಪ್ಪ ಸರ್, ಎಲ್ಲ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ರಿಗೂ ಧನ್ಯವಾದಗಳು.